ಓಂ ಗನ್ ಗಣಪತಿ ನಮಃ. ಪಾಪುಲರ್ ಕನ್ನಡ ಟಿವಿ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಸುಮಾ ದೀಪಕ್ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ನಿಮಗಾಗಲೇ ತಿಳಿದಿರುವಂತಹ ವಿಷಯ ಈ ಒಂದು ಮಾಸ ಭವಿಷ್ಯ, ಈ 2024ರ ವಾರ್ಷಿಕ ಭವಿಷ್ಯ ಪರಿಶೀಲಿಸಿದ್ದೀರಾ, ಅದೇ ರೀತಿಯಾಗಿ ಮಾಸ ಭವಿಷ್ಯ ಕೂಡ ಪರಿಶೀಲಿಸ್ತಾ ಬರ್ತಾ ಇದ್ದೀರಾ. ಹಾಗೆ ಈ ಒಂದು ಬರುತ್ತಿರುವಂತಹ ಆಗಸ್ಟ್ ಮಾಸದಲ್ಲಿ ನಮ್ಮ ದ್ವಾದಶಿ ರಾಶಿ ಫಲಗಳಲ್ಲಿ ನಮ್ಮ ರಾಶಿಯಲ್ಲಿ ಆಗುವಂತಹ ಬದಲಾವಣೆಗಳು, ಅದರಲ್ಲಿ ಕಂಡುಬರುವಂತಹ ಫಲಗಳು ಹೇಗೆ ಯಾವ ರೀತಿ ಇದೆ ಎಂಬುದನ್ನು ನಾವು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಹಾಗಾಗಿ ಈ ಒಂದು ದ್ವಾದಶಿ ರಾಶಿ ಫಲಗಳಲ್ಲಿ ಎರಡನೇ ರಾಶಿ ಇರುವಂತಹ ಒಂದು ವೃಷಭ ರಾಶಿ ಹೇಗಿದೆ 2024ರಲ್ಲಿ ಆಗಸ್ಟ್ ಮಾಸದಲ್ಲಿ ಎಂಬುದನ್ನು ತಿಳಿಯೋಣ. ವೀಕ್ಷಕರೇ, ಈ ಮಾಸವು ಈ ರಾಶಿಯವರಿಗೆ ಅತ್ಯುತ್ತಮವಾಗಿದೆ. ಇನ್ನು ವೃತ್ತಿ ಜೀವನದಲ್ಲಿ ಹೆಚ್ಚು ಶ್ರಮ ವಹಿಸಿ ಕೆಲಸ ಮಾಡುತ್ತೀರಾ, ಆದರೆ ನಿಮ್ಮ ಕಠಿಣ ಪರಿಶ್ರಮದ ಫಲಿತಾಂಶಗಳನ್ನು ನೀವು ನಿರೀಕ್ಷಿಸುವುದಿಲ್ಲ. ಹಾಗೆ ನಿಮ್ಮ ಒಂದು ಕೆಲಸದಲ್ಲಿ ಕಷ್ಟಪಟ್ಟು ಕೆಲಸ ಮಾಡುತ್ತೀರಾ, ಅದೇ ರೀತಿಯಾಗಿ ಕೆಲಸವನ್ನು ಪೂರ್ಣಗೊಳಿಸಲು ಉತ್ಸಾಹವನ್ನು ಹೊಂದುತ್ತೀರಾ ಅಂತ ಹೇಳಿ ತಿಳಿಸಲಾಗಿದೆ. ಚೆನ್ನಾಗಿದೆ ವೀಕ್ಷಕರೇ, ನಾವು ಸ್ಟಾರ್ಟಿಂಗ್ ಅಲ್ಲಿ ನೋಡ್ತಾ ಇದ್ರೆ ನಮಗೆ ಹೇಗಿದೆ ಅನ್ನೋದನ್ನ ನಾವು ಇದ್ರಲ್ಲೇ ನಾವು ತಿಳ್ಕೋಬಹುದು ಅಲ್ವಾ? ಖಂಡಿತ. ಇನ್ನು ವಿದ್ಯಾರ್ಥಿಗಳಿಗೆ ಈ ಒಂದು ಮಾಸವು ಪೂರ್ಣಾದ್ಯಂತ ಐದನೇ ಮನೆಯಲ್ಲಿ ಕೇತು ಇರುವುದರಿಂದ ತಮ್ಮ ಅಧ್ಯಯನದಲ್ಲಿ ಏರಿಳಿತಗಳನ್ನು ಎದುರಿಸಬೇಕಾಗಬಹುದು ಎಂದು ತಿಳಿಸಲಾಗಿದೆ. ಆದರೆ ಗುರುಗ್ರಹವು ಈ ಮಾಸವು ಪೂರ್ತಿ ಐದನೇ ಮನೆಯನ್ನು ಒಂದನೇ ಮನೆಯಲ್ಲಿ ಕುಳಿತುಕೊಂಡಿರುವುದು, ಇದರಿಂದ ನಿಮ್ಮ ಜ್ಞಾನವನ್ನು ಪಡೆಯುವಂತೆ ಕುತೂಹಲವನ್ನು ಕೂಡ ಕಡಿಮೆ ಮಾಡುತ್ತದೆ. ಹಾಗಾಗಿ ವಿದ್ಯಾರ್ಥಿಗಳು ತಮ್ಮ ಒಂದು ವಿದ್ಯಾಭ್ಯಾಸದಲ್ಲಿ ಏಕಾಗ್ರ ಚಿತ್ತದಿಂದ ಅಧ್ಯಯನ ಮಾಡಿದರೆ ಒಳ್ಳೆಯದು. ಅಂದರೆ ಮನಸ್ಸು ಅತ್ತ ಇತ್ತ ಮಾಡದೆ ಅಧ್ಯಯನದ ಕಡೆಗೆ ಗಮನ ಹರಿಸಬೇಕಾಗ್ತದೆ. ಖಂಡಿತ ಈ ರೀತಿ ಮಾಡಿದ್ರೆ ಖಂಡಿತ ತುಂಬಾ ಚೆನ್ನಾಗಾಗತ್ತೆ ವಿದ್ಯಾರ್ಥಿಗಳಿಗೆ. ಆದ್ರೆ ಏನಾಗ್ತದೆ ಅಂತಂದ್ರೆ ವಿದ್ಯಾರ್ಥಿಗಳು ತಮ್ಮ ಓದಿನ ಕಡೆ ಗಮನ ತುಂಬಾ ಕಡಿಮೆ ಆಗ್ತಾ ಇದೆ. ಅವರ ಒಂದು ಏಕಾಗ್ರ ಚಿತ್ತ ಇಡೋದೇ ಇಲ್ಲ ಅವರು. ಯಾಕಂದ್ರೆ ಅವರ ಮನಸ್ಸು ಅಲ್ಲೋಲ ಕಲ್ಲೋಲವಾಗಿ ಆ ಕಡೆ ಈ ಕಡೆ ಅತ್ತ ಚಿತ್ತ ಈ ಕಡೆ ಹರಿದಾಡ್ತಿರ್ತದೆ. ಹಾಗಾಗಿ ಏನಾಗುತ್ತೆ, ಸ್ವಲ್ಪ ಅವರ ನಂಬರ್ಸ್ ಕೂಡ ಏರುಪೇರು ಆಗ್ತಿರ್ತದೆ. ಹಾಗಾಗಿ ವಿದ್ಯಾರ್ಥಿಗಳೇ, ದಯವಿಟ್ಟು ನೀವು ನಿಮ್ಮ ಒಂದು ಏಕಾಗ್ರತೆಯಿಂದ ನೀವು ಕಠಿಣ ಪರಿಶ್ರಮ ಪಟ್ಟು ನೀವು ಅಭ್ಯಾಸ ಮಾಡಿದ್ದೆ ಆದರೆ ಖಂಡಿತ ಒಳ್ಳೆಯ ಯಶಸ್ಸು ಸಿಗ್ತದೆ ವಿದ್ಯಾರ್ಥಿಗಳೇ. ಇನ್ನು ಕುಟುಂಬ ಜೀವನದಲ್ಲಿ ನೋಡೋದಾದ್ರೆ ಈ ಮಾಸವು ಈ ರಾಶಿಯವರಿಗೆ ಅನುಕೂಲಕರವಾಗಿರುತ್ತದೆ. ಹಾಗೆ ಎರಡನೇ ಮನೆಯ ಅಧಿಪತಿ ಬುಧನು ನಾಲ್ಕನೇ ಮನೆಯಲ್ಲಿ ಶುಕ್ರನ ಸಂಯೋಗ ಹೊಂದಿದ್ದಾನೆ. ಇದರಿಂದಾಗಿ ಮನೆಯಲ್ಲಿ ಸಂತೋಷ ಮತ್ತು ಶಾಂತಿ ಕೂಡ ಇರುತ್ತದೆ. ಹಾಗೆ ಪರಸ್ಪರ ಪ್ರೀತಿ ಮತ್ತು ಸಹೋದರರ ಭಾವನೆಗಳು ಕೂಡ ಹೊರಹೊಮ್ಮುತ್ತದೆ. ಇನ್ನು ಕುಟುಂಬದಲ್ಲಿ ಜನರ ನಡುವೆ ಪ್ರೀತಿ ಹೆಚ್ಚಾಗುತ್ತದೆ. ಅಷ್ಟೇ ಅಲ್ಲದೆ ಮನೆಯಲ್ಲಿ ಹೊಸ ವಿಷಯಗಳು ಕೂಡ ನಡೆಯುತ್ತದೆ. ಇನ್ನು ಈ ರಾಶಿಯಲ್ಲಿರುವವರಿಗೆ ಯಾರಿಗಾದರೂ ವಾಹನ ಖರೀದಿಸುವಂತಹ ಯೋಗ ಕೂಡ ಇರಬಹುದು ಅಥವಾ ಆಸ್ತಿ ಖರೀದಿಗಾಗಿ ಯೋಗ ಉಂಟಾಗಬಹುದು ಅಂತ ಕೂಡ ತಿಳಿಸಲಾಗಿದೆ. ಖಂಡಿತ ಚೆನ್ನಾಗಿದೆ ವೀಕ್ಷಕರೇ ಈ 2024ರ ಆಗಸ್ಟ್ ಮಾಸ ಈ ರಾಶಿಯವರಿಗೆ. ಇನ್ನು ಪ್ರೇಮಿಗಳಿಗೆ ಈ ಮಾಸದಲ್ಲಿ ಪ್ರಾರಂಭದಲ್ಲಿ ಐದನೇ ಮನೆಯಲ್ಲಿ ಕೇತು ಪ್ರೇಮಿಗಳಿಬ್ಬರಿಗೂ ಸಹ ಪರಸ್ಪರ ಅರ್ಥ ಮಾಡಿಕೊಳ್ಳಲು ಕಷ್ಟವಾಗುವುದರಿಂದ ನಿಮ್ಮ ಅದನ್ನ ಅಂದ್ರೆ ಐದನೇ ಮನೆಯಲ್ಲಿ ಕೇತು ಪ್ರೇಮಿಗಳಿಬ್ಬರಿಗೂ ಸಹ ಪರಸ್ಪರ ಅರ್ಥ ಮಾಡಿಕೊಳ್ಳಲು ಕಷ್ಟವಾಗುವುದರಿಂದ ನೀವು ದುರ್ಬಲರಾಗಬಹುದು ಅಂತ ಹೇಳಿ ತಿಳಿಸಲಾಗಿದೆ. ನಿಮ್ಮ ಸಂಬಂಧದ ನಡುವೆ ಯಾವುದೇ ತಪ್ಪು ತಿಳುವಳಿಕೆ ಬರಲು ಬಿಡಬೇಡಿ, ಯಾಕಂದ್ರೆ ಅದು ನಿಮ್ಮ ಸಂಬಂಧದ ಗೌರವವನ್ನು ಹಾಳು ಮಾಡಬಹುದಾಗಿರ್ತದೆ. ಸ್ವಲ್ಪ ಕೇರ್ ಆಗಿರ್ಬೇಕು ಅಂತ ಹೇಳಿ ತಿಳಿಸಲಾಗಿದೆ ಅಲ್ವಾ? ಖಂಡಿತ. ಇನ್ನು ಹಣಕಾಸಿನ ಪರಿಸ್ಥಿತಿ ನೋಡುವುದಾದ್ರೆ ಈ ಮಾಸದಲ್ಲಿ ಈ ರಾಶಿಯವರಿಗೆ ಆರ್ಥಿಕ ಸ್ಥಿರತೆಯು ಬಲವಾದ ಸಾಧ್ಯತೆ ಇದೆ. ಮೂರನೇ ಮನೆಯಲ್ಲಿ ಸೂರ್ಯನು ಸರ್ಕಾರಿ ವಲಯದಲ್ಲಿರುವವರಿಗೆ ಹೆಚ್ಚು ಲಾಭ ಕೂಡ ಗಳಿಸಿಕೊಡುತ್ತಾನೆ. ಹಾಗೆ 11ನೇ ಮನೆಯಲ್ಲಿ ರಾಹು ಒಟ್ಟು ಆದಾಯವನ್ನು ಕೂಡ ಹೆಚ್ಚಿಸ್ತಾನೆ. ಹಾಗೆ ಅದಕ್ಕೆ ಅನುಗುಣವಾಗಿ ಮೊತ್ತವನ್ನು ಕೂಡ ಪಡೆಯುತ್ತಾನೆ. ಇನ್ನು ಹೇಮುಖ ಶನಿಯು 12ನೇ ಮನೆಯಲ್ಲಿ ಕುಳಿತಿರುವುದರಿಂದ ಖರ್ಚುಗಳನ್ನು ನಿಯಂತ್ರಣದಲ್ಲಿಡಲು ಸಹಾಯ ಕೂಡ ಮಾಡುತ್ತದೆ. ಹಾಗೆ ಆರೋಗ್ಯ ದೃಷ್ಟಿ ನೋಡುವುದಾದ್ರೆ ಈ ಮಾಸದಲ್ಲಿ ಆರೋಗ್ಯ ದೃಷ್ಟಿಯಿಂದ ಈ ಯಾವುದೇ ರೀತಿಯಾದಂತಹ ಈ ರಾಶಿಗೆ ದೊಡ್ಡ ಸಮಸ್ಯೆಗಳು ಕಂಡು ಬರುವುದಿಲ್ಲ. ಇನ್ನು ಶುಕ್ರನು ನಿಮ್ಮ ರಾಶಿಯ ಅಧಿಪತಿಯಾಗಿದ್ದು ಶನಿಯು ಅದರ ಅಂಶವಾಗಿದೆ. ಹಾಗಾಗಿ ಈ ರಾಶಿಯವರು ಕೆಲವೊಂದು ಸಣ್ಣ ಸಮಸ್ಯೆಗಳು ಕೂಡ ಎದುರಿಸಬೇಕಾಗಬಹುದು. ಯಾವುದೇ ಸಮಸ್ಯೆ ಆಗಲಿ, ಸಣ್ಣದಾಗ್ಲಿ ದೊಡ್ಡದಾಗ್ಲಿ, ಯಾವುದೇ ಒಂದು ನಾವು ಈಗ ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ ಕಂಡು ಬರ್ತಾ ಇದೆಪ್ಪ ಅಂದ್ಕೂಡಲೇ ನಾವೇನ್ ಮಾಡ್ಬೇಕು, ತಕ್ಷಣವೇ ನಾವು ನಮ್ಮ ವೈದ್ಯರ ಬಳಿ ತಪಾಸಣೆ ಮಾಡ್ಕೊಂಡ್ರೆ ಬಹಳ ಅನುಕೂಲ. ಯಾಕಂದ್ರೆ ಕೆಲವೊಂದು ಸಮಸ್ಯೆ ಹೇಗಿರ್ತಪ್ಪ ಅಂದ್ರೆ ನಮಗೆ ಗೊತ್ತಾಗೋದಿಲ್ಲ, ಚಿಕ್ಕದಾಗಿರ್ತದೆ, ಆದ್ರೆ ಹೋಗತ್ತೆ ಬಿಡು ಅಂತ ಹೇಳಿ ನಾವು ನಿರ್ಲಕ್ಷ್ಯ ಮಾಡಿದ್ರೆ ಅದು ಮುಂದೆ ದೊಡ್ಡದಾಗಿ ಪ್ರಾಬ್ಲಮ್ ಆಗ್ಬೋದು. ಹಾಗಾಗಿ ಖಂಡಿತ ವೀಕ್ಷಕರೇ, ಯಾರಿಗೇ ಆಗಲಿ ಈ ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಏನಾದ್ರೂ ಸ್ವಲ್ಪ ವ್ಯತ್ಯಾಸ ಕಂಡು ಬಂದ್ರು ಕೂಡ ತಕ್ಷಣವೇ ನೀವು ವೈದ್ಯರ ಬಳಿ ತಪಾಸಣೆ ಮಾಡ್ಕೊಳ್ಳಿ. ಇನ್ನು ಯಾವುದೇ ರಾಶಿ ಆಗಲಿ ಅದಕ್ಕೆ ಚಿಕ್ಕ ಪುಟ್ಟ ಸಮಸ್ಯೆ ಅಂತೂ ಇದ್ದೇ ಇರ್ತದೆ. ಸಮಸ್ಯೆ ಇಲ್ಲಾಂದ್ರೆ ಜೀವನ ಇಲ್ಲ ಅಲ್ವಾ? ಯಾಕಂದ್ರೆ ಸಮಸ್ಯೆ ಬರ್ತಿರ್ಬೇಕು, ಅದನ್ನ ನಾವು ಎದುರಿಸ್ಬೇಕು, ಮತ್ತೆ ನಾವು ಮುಂದಿನ ಸ್ಟೆಪ್ ತಗೋಬೇಕು ಅಲ್ವಾ? ಹಾಗೆ ಇರೋದು. ಹಾಗಾಗಿ ಯಾವುದೇ ರಾಶಿಯಾಗಲಿ ಅದಕ್ಕೆ ಚಿಕ್ಕ ಪುಟ್ಟ ಸಮಸ್ಯೆ ಇರ್ತದೆ. ಹಾಗಾಗಿ ಅಂತಹ ಚಿಕ್ಕ ಪುಟ್ಟ ಸಮಸ್ಯೆಗೆ ಚಿಕ್ಕ ಚಿಕ್ಕದಾಗಿ ಪರಿಹಾರವನ್ನು ಅತಿ ಕಡಿಮೆ ವೆಚ್ಚದಲ್ಲಿ ನಾನು ತಿಳಿಸ್ಕೊಡ್ತೇನೆ. ಹಾಗಾಗಿ ವೀಕ್ಷಕರೇ, ಈ ಒಂದು ಮಾಸದಲ್ಲಿ ಈ ರಾಶಿಯವರಿಗೆ ಪರಿಹಾರ ಅಂತಂದ್ರೆ ಅವರು ಶುಕ್ರವಾರದಂದು ಲಕ್ಷ್ಮೀ ದೇವಿಯನ್ನು ಆರಾಧಿಸಿದರೆ ತುಂಬಾ ಒಳ್ಳೆಯದು. ಸಾಧ್ಯವಾದರೆ ಲಕ್ಷ್ಮೀ ಸ್ತೋತ್ರವನ್ನು ಪಠಣೆ ಮಾಡಿ, ಅದು ಕೂಡ ತುಂಬಾ ಒಳ್ಳೆಯದು. ಕೆಲವರಿಗೆ ಸಮಯದ ಅಭಾವವಿರುವುದರಿಂದ ಲಕ್ಷ್ಮೀ ದೇವಿಯನ್ನು ಆರಾಧಿಸಿ ಅಂತ ಹೇಳಿದೆ. ಇಲ್ಲಪ್ಪ, ನಮ್ಮಲ್ಲಿ ನಾವು ಸಮಯವಿದೆ, ನಾವು ಇದು ಕೂಡ ಪರಿಹಾರ ಮಾಡ್ಕೊಳ್ತೇವೆ, ಒಳ್ಳೇದಾಗತ್ತೆ ಅಂತಂದ್ರೆ ಖಂಡಿತ ಮಾಡ್ಕೊಳ್ಳಿ ವೀಕ್ಷಕರೇ. ಲಕ್ಷ್ಮೀ ದೇವಿನ ಆರಾಧಿಸಿ, ಸಾಧ್ಯವಾದರೆ ನಿಮ್ಮ ಕೈಯಿಂದ ಲಕ್ಷ್ಮೀ ಸ್ತೋತ್ರವನ್ನು ಕೂಡ ಪಠಣೆ ಮಾಡಿ, ತುಂಬಾ ಒಳ್ಳೇದು, ಅದ್ಭುತವಾದಂತಹ ಫಲ ಪಡಿತೀರಾ ಅಂತ ಹೇಳ್ಬೋದು. ಹಾಗಾಗಿ ಈ ರೀತಿಯಾದಂತಹ ಒಂದು ಪರಿಹಾರ ಮಾಡ್ಕೊಂಡ್ರೆ ಅನುಕೂಲ ಆಗ್ತದೆ ನಿಮಗೆ ಅಂತ ಹೇಳುತ್ತಾ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.